ನಮಸ್ಕಾರ ವೀಕ್ಷಕ ಪ್ರಭುವಿಗೆ. ಇಷ್ಟಪಟ್ಟು ಚಂದಾದಾರರಾಗಿ ಘಂಟಾನಾದ ಮೊಳಗಿಸುವುದರ ಮುಖಾಂತರ ಎಲ್ಲರಿಗೂ ಹಂಚಿ. ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ಸಂತ ಶ್ರೇಷ್ಠ ಕನಕದಾಸರ 530ನೇ ಜಯಂತಿ. ಇಂದು ಅವರನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ. ಈಗ ಅವರ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡುವ ಪ್ರಯತ್ನ ನನ್ನದು. ಕನಕದಾಸರ ಹೆಸರು ಪಂಡಿತ ಪಾಮರರಿಬ್ಬರಿಗೂ ಚಿರಪರಿಚಿತ. ಪಂಡಿತರು ಇವರ ಕಾವ್ಯಗಳ ಸೊಬಗಿಗೆ ಮನಸೋತು ಮುಂಡಿಗೆಗಳು, ಕೀರ್ತನೆಗಳಲ್ಲಿ ಅಡಗಿರುವ ಗೂಢಾರ್ಥಕ್ಕೆ ತಲೆದೂಗಿದರೆ, ಪಾಮರರು ಇವರ ಹರಿಭಕ್ತಿಗೀತೆಗಳನ್ನು ಹಾಡಿ ನಲಿಯುತ್ತಾರೆ. ಹೆಣ್ಣು, ಹೊನ್ನು, ಅಧಿಕಾರದಿಂದ ಮತ್ತರಾಗಿದ್ದ ಕನಕದಾಸರನ್ನು ಭಗವಂತ ತನ್ನ ಅಂತರಂಗದ ಭಕ್ತನನ್ನಾಗಿಸಿಕೊಂಡು ಜ್ಞಾನ, ಭಕ್ತಿ, ವೈರಾಗ್ಯಗಳ ನಿಧಿಯಾಗಿಸಿ ಅವನನ್ನು ಕವಿಯಾಗಿಸಿದ ಪರಿ ವರ್ಣಿಸಲಸದಳ. ಅಂತಹ ಸಂತ ಶ್ರೇಷ್ಠ ಕನಕದಾಸರ ರಚನೆಯ ಒಂದು ಹಾಡು. ಕುಲ ಕುಲವೆನುತಿಹರು, ಕುಲ ಯಾವುದು ಸತ್ಯ ಸುಖವುಳ್ಳ ಜನರಿಗೆ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮಾರಾತ್ಮ ನೆಲೆಯಾದಿ ಕೇಶವ, ಆತನೊಲಿದ ಮೇಲೆ ಯಾತರ ಕುಲವಯ್ಯ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನುತ ತಿಳಿದು ಸಿರಿಕಾಗಿ ನೆಲೆಯಾದಿ ಕೇಶವರಾಯನ ಚರಣ ಕಮಲವ ಕೀರ್ತಿಸುವವನೇ ಕುಲಜ ಎನ್ನುವುದು ಕನಕದಾಸರ ಮೂಲ ಉದ್ದೇಶ. ಈ ಕೀರ್ತನೆಯಲ್ಲಿ ಅವರು ಹರಿಭಕ್ತನೇ ಕುಲಜನು, ಬಾಯಾಡಂಬರ ಮುಖ್ಯವಲ್ಲ, ಅಂತರಂಗ ಸುದ್ದಿ ಮುಖ್ಯವೆಂದು ಇಡೀ ಜಗತ್ತಿಗೆ ಸಾರಿದ್ದಾರೆ. ಅಂಥ ಮಹನೀಯರು ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ.
ಎಂದು ನಾನು ಹೇಳಬಹುದು. ನಮಸ್ಕಾರ.